ಮಾಡಿದ್ದಾರೆ ಎನ್ನುವಂಥದ್ದು ನಮ್ಮ ಸಭಾಪತಿಗಳು ಯೋಚನೆ ಮಾಡಿದ್ದಾರೆ.
ಏನೆಲ್ಲ ಆಯ್ತು ಸರ್ ರಾತ್ರಿ? ಏನು ಮೊದಲು ಯಾವ
ಕೊಂಡೋಗಿದ್ದು ಹಿರೇಬಾಗೇವಾಡಿ ಎನ್ನುವಂಥ ಸ್ಟೇಷನ್. ಅದಾದ ನಂತರ ಬೆಂಗಳೂರು ಕರ್ಕೊಂಡು ಹೋಗ್ತೀವಿ ಅಂತೇಳಿ ಸಿಟಿ ರವಿಯವರನ್ನ ಕರ್ಕೊಂಡು ಹೊರಟೆ. ನಾನು ಕೂಡ ಅವ್ರ ಜೊತೆನಲ್ಲಿ ಹೊರಟೆ. ಅಂದ್ರೆ ನನ್ನ ಹಿಂದಿನ ವಾಹನದಲ್ಲಿದ್ದೆ. ತದನಂತರ ಅವ್ರದೇ ವಾಹನದಲ್ಲಿ ಕೂಡ ನಾನು ಪ್ರಯಾಣ ಮಾಡಿದೆ. ಬೆಂಗಳೂರು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದವರು ಬೆಳಗಾವಿ ಜಿಲ್ಲೆ, ಹಾಗೇನೆ ಅಕ್ಕಪಕ್ಕದ ವಿಜಾಪುರ, ಬಾಗಲಕೋಟೆ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಓಡಾಡಿಸಿ ನನ್ನನ್ನು ಅವ್ರನ್ನ ಈಗ ಒಂದು ಗಂಟೆ ಹಿಂದೆ ಬೇರ್ಪಡಿಸಿ ಪಿ ಭೀಮಾಶಂಕರ್ ಅವರಿದ್ರು.
ಸರ್ ಎಸ್
ತುಂಬಾ ದೊಡ್ಡ ಪೊಲೀಸ್ ಫೋರ್ಸ್ ಅನ್ನು ಉಪಯೋಗಿಸಿ ಬೇರ್ಪಡಿಸಿ ಅವರನ್ನ ಪ್ರತ್ಯೇಕ ಮಾಡಿ ಬೇರೆ ಕಡೆ ಕರ್ಕೊಂಡು ಹೋಗಿದ್ದಾರೆ. ಎಲ್ಲಿ ಕರ್ಕೊಂಡು ಹೋಗಿದ್ದಾರೆ, ಏನ್ ಮಾಡ್ತಾರೆ ಅನ್ನುವಂಥದ್ರ ಬಗ್ಗೆ ಗೊತ್ತಿಲ್ಲ. ಇದು ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳ ನೇರ ಷಡ್ಯಂತ್ರ ಆಗಿದೆ. ಹಾಗಾಗಿ ಜಿಲ್ಲೆಯ ಉಸ್ತುವಾರಿ ವಹಿಸಿರುವಂತಹ ಅವರು ಕೂಡ ಇದರಲ್ಲಿ ಭಾಗಿಗಳಾಗಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೇರವಾಗಿ ಇದರಲ್ಲಿ ಕೈವಾಡ ಇದೆ ಅಂತ ನಾನು
ಸಿಟಿ ರವಿ ಅವರು ತಲೆಗೆ ಒಂದು ಪಟ್ಟಿ ಕಟ್ಟಿದ್ರು, ಏನಾಗಿತ್ತು?
ಅವರಿಗೆ ಏಟು ಬಿದ್ದಿತ್ತು. ನಿನ್ನೆ ರಾತ್ರಿ ಅವರನ್ನ ವಾಹನದಲ್ಲಿ ತುಂಬುವಾಗ ತುಂಬಾ ಬಲವಾದಂತಹ ಏಟು ತಲೆಗೆ ಬಿದ್ದಿತ್ತು. ಅದು ತುಂಬಾ ಒಂದು ಆಳವಾದಂತಹ ಗೆರೆ ಆಗಿತ್ತು. ಅದೇನಾಗಿದೆ ಎತ್ತ ಅನ್ನುವಂಥದ್ದನ್ನು ಕೂಡ ಅವರು ಗಮನಿಸಿರ್ಲಿಲ್ಲ. ಪೆಟ್ಟು ಬಿದ್ದು ಸುಮಾರು ಒಂದು 8 ಗಂಟೆಗಳ ನಂತರ ಅದೇನು ಅನ್ನುವಂಥದ್ದನ್ನು ಅವರು ಗಮನಿಸ್ತಾ ಇದ್ರು. ರಕ್ತ ಹೆಪ್ಪುಗಟ್ಟಿತ್ತು, ಹರಿತಾ ಇತ್ತು. ಅರೆಸ್ಟ್ ಮಾಡ್ಕೊಂಡು ಹೋದ್ರು ಅಂತ ಅಂದ್ರೆ ಯಾವುದೇ ರೀತಿಯಾದಂತಹ ಕಾನೂನಾತ್ಮಕವಾದಂತಹ ಅರೆಸ್ಟ್ ಮಾಡದೆ ಸುಮ್ಮನೆ ಎತ್ತಾಕೊಂಡು ಹೋಗಿ ಇಡೀ ರಾತ್ರಿ ಅವರನ್ನ ಬೆಳಗಾವಿ ಜಿಲ್ಲೆ, ವಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಸುತ್ತಾನು ಸುತ್ತಿಸ್ತಾನೆ ಇದ್ದಾರೆ. ನಾನು ಅವ್ರ ಜೊತೆನಲ್ಲಿ ರಾತ್ರಿ ಎಲ್ಲಾನು ಕೂಡ ಸುತ್ತಿದ್ದೀನಿ. ಈಗ ಲೋಕಾಪುರದ ಹತ್ರ ಅಲ್ಲಿ SP ಅವರು ಬಂದು ಸಿಟಿ ರವಿ ಅವ್ರನ್ನ ನನ್ನನ್ನ ಪ್ರತ್ಯೇಕಗೊಳಿಸಿ ಅವರನ್ನ ಇನ್ನೊಂದು ದಿಕ್ಕಿಗೆ ಕರ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಈ ಒಂದು ರೀತಿ ಮಾಡಿರುವಂತದ್ದು ಅಕ್ಷಮ್ಯ ಅಪರಾಧ. ಅವರು ಕೊಲೆಗಡಕರಲ್ಲ, ಭಯೋತ್ಪಾದಕರಲ್ಲ, ಅವ್ರ ಹತ್ರ ಬಾಂಬ ಅಥವಾ ಗನ್ನು ಯಾವುದು ಸಿಕ್ಕಿಲ್ಲ. ಈ ರೀತಿ ಅಮಾನವೀಯಾಗಿ ನಡ್ಕೊಂಡಿರೋದು ಮತ್ತೆ ಒಬ್ಬ ಜನಪ್ರತಿನಿಧಿಯನ್ನ ಇಷ್ಟು ಕೀಳಾಗಿ ಕಂಡಿರುವಂಥದ್ದು ಇಡೀ ಕರ್ನಾಟಕ ತಲೆ ತಗ್ಸೋಂಗಾಗಿದೆ. ರಾಜ್ಯ ಸರ್ಕಾರ ಕ್ಷಮೆ ಕೇಳಬೇಕು, ಮತ್ತೆ ಅವ್ರ ಮೇಲಿರುವಂತಹ ಎಲ್ಲ ವ್ಯಾಜ್ಯಗಳನ್ನು ತಕ್ಷಣ ವಾಪಸ್ ತಗೋಬೇಕು ಮತ್ತು ಅವ್ರನ್ನ ಬಿಡುಗಡೆಗೊಳಿಸಿ ಮುಖ್ಯಮಂತ್ರಿಗಳು ಅವರ ಕ್ಷಮೆಯನ್ನು ಯಾಚಿಸಬೇಕು ಅಂತ ಹೇಳಿ ಈ ಮೂಲಕ ಅವ್ರನ್ನ ಒತ್ತಾಯ ಮಾಡ್ತಾರೆ.